ಸೆಲೆಬ್ರಿಟಿಗಳು ಉಟ್ಟಿರೋಂಥ ರಿಸೆಪ್ಷನ್ ಸಾರಿ. ನಮ್ಮ ಶಾಪಿಗೆ ಏನಕ್ಕೆ ಬರಬೇಕು ಅಂದ್ರೆ ಸರ್, ರಿಸೆಪ್ಷನ್ ಸಾರೀಸ್ ತಗೊಳ್ಳೋದಕ್ಕೆ ನೀವು ಕಂಚಿಗೆ ಹೋದ್ರು ಸರ್ ನಮ್ಮಂತ ಟೇಸ್ಟು, ನಮ್ಮಂತ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ ಸಿಗಲ್ಲ. ಬಜೆಟ್ ಫ್ರೆಂಡ್ಲಿಲೇ ಮಾಡ್ಸಿದೀವಿ. ಈ ಸಾರಿ ಪ್ರೈಸಸ್ನ ಕೇಳಿದ್ರೆ ನೋಡಿ ನೀವೇ ಖುಷಿ ಆಗ್ತೀರಾ. ಬರೀ 650 ರುಪೀಸ್ ಬರುತ್ತೆ ಸರ್ ಅಷ್ಟೇ. ಕ್ರೇಪ್ ಕಲೆಕ್ಷನ್ಸು.
ಓಕೆ, ಇದು ಪ್ಯೂರ್.
ತುಂಬಾ ಜನ ಲೇಡೀಸ್ ಏನಂದ್ರೆ ಸರ್ ಕನ್ಫ್ಯೂಷನ್ ಆಗ್ತಾರೆ KSIC ಅಂತ. ಇದೆಲ್ಲ KSIC ಬರೋದಿಲ್ಲ, ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸಸ್ ಆಗಿರುತ್ತೆ. ಪ್ರತಿ ಸೀರೆಗೂ ನಿಮಗೆ ಸಿಲ್ಕ್ ಮಾರ್ಕ್ ಲೇಬಲ್ ಬರುತ್ತೆ. ಸೀರಿಯಲ್ ಆಕ್ಟರ್ಸ್ಗೆ, ಸೆಲೆಬ್ರಿಟೀಸ್ಗೆ ಜಾಸ್ತಿ ಕೊಟ್ಟಿದ್ದೀವಿ. ಪ್ರೀಮಿಯಂ ಆಗಿರೋ ಡಿಸೈನ್ಸು. ಈ ಡಿಸೈನ್ ಎಲ್ಲ ಸರ್ ನಾನು 100% ನಿಮ್ಗೆ ಗ್ಯಾರಂಟಿ ಕೊಡ್ತೀನಿ. ಮಾರ್ಕೆಟಲ್ಲಿ ನೀವು ಎಲ್ಲಿ ಹುಡುಕಿದ್ರು ಸಿಗೋದಿಲ್ಲ. ತುಂಬಾ ಅಂದ್ರೆ ತುಂಬಾ ಫಾಸ್ಟ್ ಮೂವಿಂಗ್ ಅಲ್ಲಿ ಓಡ್ತಾರೋ ಮೈಸೂರು ಸಿಲ್ಕಲ್ಲಿ ಕ್ರೇಪ್ ಡಿಸೈನ್ಸು.
Okay
ಇದೆಲ್ಲ ಬಂದು ಬಾಡಿ ಬಂದು ನಿಮಗೆ ಸ್ಪ್ರೇ ಬರುತ್ತೆ. ಈ ಡಿಸೈನ್ಸ್ ಎಲ್ಲ ಬಂದು ನಾವು ಸೋನಲ್ ಮೇಡಮ್ ಅವ್ರು ಕೊಟ್ಟಿದ್ದೀವಿ.
okay
ಇದೆಲ್ಲ ಬಂದು ಮೈಸೂರು ಸಿಲ್ಕಲ್ಲಿ ವೈರಲ್ ಆಗಿರೋ ಡಿಸೈನ್ಸ್. 3D ನೋಡಿ, ಅದು ಟ್ರೆಂಡಿಂಗ್ ಸ್ಟಾಪೇ ಆಗಿಲ್ಲ. 3D ಎಲ್ಲರೂ ಕೇಳ್ಕೊಂಡ್ ಬರ್ತಾರೆ. 3D ನಲ್ಲಂತೂ ಒಳ್ಳೊಳ್ಳೆ ಡಿಸೈನ್ಸ್ ತುಂಬಾ ಮಾಡಿಸಿದೀವಿ. ಒಂದ್ ಸೀರೆ ಎತ್ಕೊಂಡ್ರೆ ನೋಡಿ, ಒಂದ್ ಸೀರೆ ಒಂದೊಂದ್ ತರ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ. <coughs> ಕಲರ್ ಆಗ್ಬೋದು, ಬ್ಲೌಸ್ ಆಗ್ಬೋದು, ಒಂದೊಂದ್ ಸೀರೆಗೆ ಒಂದೊಂದೇ. ಇದು ಹೋಲ್ಸೇಲ್ ಶಾಪ್ ಸರ್. ಯಾವುದೇ ಸೀರೆ ತಗೊಳ್ಳಿ ನೋಡಿ, ಪ್ರೈಸ್ ಟ್ಯಾಗ್ ಹಾಕಿರಲ್ಲ.
ಓಕೆ,
ಅಂಗಡಿ ಹೆಸರು ಇರುತ್ತೆ, ಜಸ್ಟ್ ಲೇಬಲ್ ಇರುತ್ತೆ. ಯಾವ ಸೀರೆಗೂ ನಾವು ಪ್ರೈಸ್ ಟ್ಯಾಗ್ ಹಾಕಲ್ಲ.
ಹಾಂ,
ಪ್ರೈಸಸ್ನೇ ನಾವು ಡೈರೆಕ್ಟ್ ಹೋಲ್ಸೇಲ್ ಅಲ್ಲಿ ಕೊಡ್ತೀವಿ. ಅಂದ್ರೆ ಈಗ ನಾನು ನಿಮ್ಗೆ ಹೇಳ್ತಾ ಇರೋದು, ಈ ಸಾರಿ ಪ್ರೈಸ್ ನ ನಿಮ್ಗೆ ಒಂದು 25 ಹಾಕ್ಬಿಟ್ಟು ನಿಮ್ಗೆ 50% ಡಿಸ್ಕೌಂಟ್ ಕೊಟ್ರೆ ಸರ್ 12,000 ಆಯ್ತು. ನಾವು 9, 9.5ಗೆ ಕೊಡ್ತೀವಿ ಸರ್.
ಹೌದು.
ಆಕ್ಚುಲಿ ಸುದ್ದಿಮನೆ ಟಿವಿಯಿಂದ ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ತುಂಬಾ ಅಂದ್ರೆ ತುಂಬಾ ಹ್ಯೂಜ್ ರೆಸ್ಪಾನ್ಸ್ ಬಂದಿತ್ತು.
Yes sir,
ನೀವೇ ನೋಡಿದ್ರೆ ಒಂದ್ ದಿನಕ್ಕೇನೆ 1 ಮಿಲಿಯನ್ 2 ಮಿಲಿಯನ್ ಎಲ್ಲ ರೀಚ್ ಆಗೋಗಿತ್ತು.
yes sir,
last time ಬಂದು ನಾನು ನಿಮ್ಗೆ ಏನ್ ಮಾಡಿದೆ, ವರಮಹಾಲಕ್ಷ್ಮಿ ಹಬ್ಬ ಕಲೆಕ್ಷನ್ಸ್ ತೋರಿಸಿದೆ. ಈ ಸತಿ ಬಂದು ಗೌರಿ ಗಣೇಶ ಹಬ್ಬಕ್ಕೆ ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ.
yes
ಅದು ನಿಮಗೆ ಬಜೆಟ್ ಫ್ರೆಂಡ್ಲಿನಲ್ಲಿ ಬರೀ 500 550 ಇಂದ ನಿಮಗೆ ಆಲ್ಮೋಸ್ಟ್ ಒಂದು 20-30 ತೌಸಂಡ್ ವರೆಗೂ ಸೆಲೆಬ್ರಿಟೀಸ್ ವೇರ್ ಮಾಡೋ ಕಲೆಕ್ಷನ್ಸ್ ಇಂದ ಸ್ಟಾರ್ಟ್ ಆದ್ರೆ ನಿಮಗೆ ಕಾಮನ್ ಪೀಪಲ್ಸ್ ಅಂದ್ರೆ 500 550 ರೂಪಾಯಿ ಪರ್ಚೇಸ್ ಮಾಡೋ ಥರ ಎಲ್ಲ ಹ್ಯೂಜ್ ರೇಂಜ್ ಆಫ್ ಕಲೆಕ್ಷನ್ಸ್ ಈ ವಿಡಿಯೋದಲ್ಲಿ ತೋರಿಸ್ತೀನಿ.
yes sir. ತಡ ಮಾಡ್ದೇನೆ, ಜಾಸ್ತಿ ಲ್ಯಾಗ್ ಮಾಡ್ದೇನೆ ಆ ಕಲೆಕ್ಷನ್ಸ್ ತೋರ್ಸೋಣ. ಮಹಿಳೆಯರು ತುಂಬಾ ಕುತೂಹಲದಿಂದ ಕೂಡ ಕಾಯ್ತಿರ್ತಾರೆ.
ಹೌದು
ಅದರಲ್ಲಿ ಎಸ್ಪೆಷಲಿ ಯೋಗಲಕ್ಷ್ಮಿ ಅಂಗಡಿ ಅಂದ್ರೆ ತುಂಬಾ ತುಂಬಾ ಅಂದ್ರೆ ನಿರೀಕ್ಷೆ ಇಟ್ಕೊಂಡಿದ್ರೆ ಒಳ್ಳೊಳ್ಳೆ ಕಲೆಕ್ಷನ್ಸು, ಬೆಸ್ಟ್ ಪ್ರೈಸಸ್ ಇರುತ್ತೆ ಅಂತೇಳಿ. ಬನ್ನಿ ಸರ್, ತಡ ಮಾಡದೆ ವಿಡಿಯೋ ಶುರು ಮಾಡೋಣ.
ಸರ್, ನೋಡಿ ಇವಾಗ ತೋರಿಸ್ತಾ ಇರೋದೆಲ್ಲ ಬಂದು ಟಸರ್ ಸಿಲ್ಕ್ ಅಂತ ಹೇಳ್ತೀವಿ.
Okay,
ಇದೆಲ್ಲ ಬಂದು ಸರ್ ನಿಮಗೆ ಬರೀ 550 ರುಪೀಸ್ ಬರುತ್ತೆ ಅಷ್ಟೇ.
550.
ಹೌದು ಸರ್, ಇದೆಲ್ಲ ಬಂದು ಬಜೆಟ್ ಫ್ರೆಂಡ್ಲಿ. ನೀವೇನಾದರೂ ರಿಟೇಲ್ ಶಾಪಲ್ಲಿ ತೊಗೊಂತೀರಾ ಅಂದ್ರೆ ಇದೆಲ್ಲ ನಿಮಗೆ 800 900 ಆ ಥರ ಇರುತ್ತೆ.
Okay
ನೋಡಿ, ಜಸ್ಟ್ ಒಂದು ಬ್ಲೌಸ್ ಸ್ಟಿಚಿಂಗ್ಗೆ ನಿಮಗೆ ಮಿನಿಮಮ್ 600 700 ಚಾರ್ಜಸ್ ಮಾಡ್ತಾರೆ.
okay
wholesale ಪ್ರೈಸಸ್ನ ಹೇಳ್ತಾ ಇದ್ದೀನಿ, ಬರೀ 550 ಬರುತ್ತೆ. ಒಂದು design ಅಲ್ಲಿ ಸರ್ ಮಿನಿಮಮ್ ನಿಮಗೆ 7 ಕಲರ್ 8 ಕಲರ್ ಅವೈಲೇಬಲ್ ಇದ್ದೇ ಇರುತ್ತೆ.
okay,
ಸ್ಟೋರ್ಗೆ ವಿಸಿಟ್ ಮಾಡಿನೂ ಪರ್ಚೇಸ್ ಮಾಡ್ಬೋದು. ಇದೆಲ್ಲ ಬೇಕಂದ್ರೆ ನಮ್ಮದೇ ವಾಟ್ಸಪ್ ಗ್ರೂಪ್ ಇದೆ, ಆನ್ಲೈನಲ್ಲೂ ಪರ್ಚೇಸ್ ಮಾಡ್ಬೋದು.
ಓಕೆ
ನಮ್ಮ ಹತ್ರ ಏನಂದ್ರೆ ಸರ್ ಪ್ರತಿದಿನ ಹೊಸ ಹೊಸ ಕಲೆಕ್ಷನ್ಸ್ ಬರ್ತಾನೆ ಇರುತ್ತೆ. ಆ್ಯಂಡ್ ವಾಟ್ಸಪ್ ಗ್ರೂಪಲ್ಲಿ ಪ್ರತಿದಿನ ಹೊಸ ಹೊಸ ಸ್ಟಾಕ್ update ಮಾಡ್ತಾನೆ ಇರ್ತೀವಿ ಸರ್. ಇವಾಗ ತೋರಿಸ್ತಾ ಇರೋದು ನೋಡಿ, ಕಲಂಕಾರಿ ಪ್ರಿಂಟ್ ಅಂತ ಹೇಳ್ತೀವಿ. ಇದೆಲ್ಲ ಬಂದು ಫಸ್ಟ್ ಮೈಸೂರು ಸಿಲ್ಕಲ್ಲಿ ಮಾಡಿಸ್ತಾ ಇದ್ದಾವೆ ನಾವು.
okay,
ಇವಾಗ ನೋಡಿ ಬಜೆಟ್ ಫ್ರೆಂಡ್ಲಿಲೇ ಮಾಡಿಸಿದೀವಿ. ಈ ಸಾರಿ ಪ್ರೈಸಸ್ನ ಕೇಳಿದ್ರೆ ನೋಡಿ ನೀವೇ ಖುಷಿ ಆಗ್ತೀರಾ. ಬರೀ 650 ರುಪೀಸ್ ಬರುತ್ತೆ ಸರ್ ಅಷ್ಟೇ.
ಬರೀ 650 ಸರ್.
ಹೌದು ಸರ್, ಇವಾಗ ನೀವು ಪ್ರಿಂಟ್ನ ನೋಡ್ಬೋದು, ಬಾಡಿನಲ್ಲಿ ಜರಿ ಲೈನ್ಸು ಬರುತ್ತೆ, ಅದ್ರ ಮೇಲೆ ಪ್ರಿಂಟು ಬರುತ್ತೆ, ಎರಡೂ ಬರುತ್ತೆ ಇದರಲ್ಲಿ. ಸರ್ ಒಂದೊಂದು ಸೀರೆಗೆ ಒಂದೊಂದು ಪ್ರಿಂಟ್ ಮಾಡಿಸಿದೀವಿ. ನೀವೇನಾದ್ರೂ ಈ ರೇಂಜಲ್ಲಿ ಕಲೆಕ್ಷನ್ಸ್ನ ನೋಡ್ತೀರಾ ಅಂದ್ರೆ ಮಿನಿಮಮ್ ನಿಮ್ಗೆ ಒಂದು 10ರಿಂದ 15 ಡಿಸೈನ್ಸ್ ಕೊಡ್ತೀವಿ. ನೋಡಿ ಇವಾಗ ಈ ಡಿಸೈನ್ ಬೇರೆ, ಈ ಡಿಸೈನ್ ಬೇರೆ, ಈ ಡಿಸೈನ್ಸ್ ಬೇರೆ, ಈ ಥರ ತುಂಬ ಅಂದರೆ ತುಂಬ ಹ್ಯೂಜ್ ಕಲೆಕ್ಷನ್ಸ್ ಬರುತ್ತೆ ಇದರಲ್ಲಿ.
ಓಕೆ.
ಇವಾಗೆಲ್ಲ ಸರ್ ಆಷಾಢ ಮುಗೀತಲ್ವಾ, ಇವಾಗೆಲ್ಲ ನೋಡಿ ಕಂಪ್ಲೀಟ್ ಮ್ಯಾರೇಜ್ ಸೀಸನ್, ಮದುವೆಗೆ, ಗುರುಪ್ರವೇಶಕ್ಕೆ, ಈ ತರ ಸ್ಪೆಷಲ್ ಅಕೇಶನ್ಸ್ಗೆ ಸ್ಯಾರೀಸ್ ತಗೊಳಕ್ ಬರ್ತಾರಲ್ವಾ, ಗಿಫ್ಟಿಂಗ್ ಪರ್ಪಸ್ಗೆ ತುಂಬಾ ಚೆನ್ನಾಗಿರುತ್ತೆ ಇದು.
ಎಸ್ ಸರ್. ಹೌದು. ಹಾಂ ಸರ್.
ಇನ್ನೊಂದೇನಂದ್ರೆ ನೀವು ಮನೆಯಲ್ಲೇ ವಾಶ್ ಮಾಡ್ಬೋದು, ಡ್ರೈ ಕ್ಲೀನ್ಗೂ ಕೊಡ್ಬೋದು.
ಹಾಂ.
ಇದೆಲ್ಲ ಗ್ಯಾರಂಟಿ ಇರುತ್ತೆ ಐಟಮ್ಸ್. ಅಂದ್ರೆ ಲೆಸರ್ ಪ್ರೈಸ್ ಅಂದ್ಬಿಟ್ಟು ನಿಮಗೆ ಕಾಮನ್ ವೆರೈಟೀಸ್ ಇರಲ್ಲ, ಇದೆಲ್ಲ ಡ್ಯೂರಬಿಲಿಟಿನೂ ಬರುತ್ತೆ ಅಂಡ್ ಬಾಳ್ಕೆನೂ ಬರುತ್ತೆ.
ಎಸ್ ಸರ್.
ಪ್ರೈಸು ಅಷ್ಟೇ, ಮತ್ತೆ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ, ಬರೀ 650 ಬರುತ್ತೆ, worth for the price. Sir ಇವಾಗ ತೋರಿಸ್ತಾ ಇರೋದು ನೋಡಿ, ಹೆಣ್ಮಕ್ಳಿಗೆ ಲೇಡೀಸ್ಗೆ ತುಂಬಾ ಇಷ್ಟ ಆಗುವಂತ ಸೀರೆ, pure Mysore silk crepe collections.
Okay, ಇದು ಪ್ಯೂರ್.
ತುಂಬಾ ಜನ ಲೇಡೀಸ್ ಏನಂದ್ರೆ ಸರ್ ಕನ್ಫ್ಯೂಷನ್ ಆಗ್ತಾರೆ KSIC ಅಂತ. ಇದೆಲ್ಲ KSIC ಬರೋದಿಲ್ಲ, ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸಸ್ ಆಗಿರುತ್ತೆ. ಪ್ರತಿ ಸೀರೆಗೂ ನಿಮಗೆ ಸಿಲ್ಕ್ ಮಾರ್ಕ್ ಲೇಬಲ್ ಬರುತ್ತೆ. ಆಕ್ಚುಲಿ ಇವಾಗ ತೋರಿಸ್ತಾ ಇರೋದು ನೋಡಿ, ನಿಮಗೆ ತುಂಬಾ ವೈರಲ್ ಆಗಿರೋ ಬಾರ್ಡರ್ ಇದೆಯಲ್ಲ, ಇದು ಸ್ಮಾಲ್ ಬಾರ್ಡರ್ ಅಂತ ಹೇಳ್ತೀವಿ. ತುಂಬಾ ಜನ ಲೇಡೀಸ್ ಇಷ್ಟಪಡೋದೇ ಹೀಗೆ, ಬಾರ್ಡರ್ ಚಿಕ್ಕದಾಗಿರ್ಬೇಕು ಅಂಡ್ ಸೋಬರ್ ಆಗಿರ್ಬೇಕು. ಇದು ಸರ್ ಸ್ಟಾರ್ಟಿಂಗ್ ಪ್ರೈಸು ಬರೀ 4800 ಕೊಡ್ತಾ ಇದೀವಿ. ಬರೀ 4800 ರೂಪಾಯಿಗೆ ನಿಮ್ಗೆ ಇಡೀ ಚಿಕ್ಕಪೇಟೆಲ್ಲ ಯಾರು ಕೊಡಲ್ಲ. With silk mark label 60 gram ಬಟ್ಟೆನ ಕೊಡ್ತಾ ಇದೀವಿ. ನೋಡಿ ಇವಾಗ ತೋರಿಸ್ತಾ ಇರೋದ್ರಲ್ಲಿ ಮಿನಿಮಮ್ ನಿಮಗೆ 20ರಿಂದ 30 ಕಲರ್ಗಳು ಅವೈಲೇಬಲ್ ಇರುತ್ತೆ. ವೈನ್ ಆಗಿರ್ಬೋದು, ರೆಡ್ ಆಗಿರ್ಬೋದು, ರಾಯಲ್ ಬ್ಲೂ ಆಗಿರ್ಬೋದು. ಸರ್ ಮೈನ್ ಮೈನ್ ಕಲರ್ಸ್ ನೋಡಿ ಎಲ್ಲ ಅವೈಲೇಬಲ್ ಇರುತ್ತೆ. ಪೀಕಾಕ್ ಬ್ಲೂ ಆಗಿರ್ಬೋದು. ನೋಡಿ ಇವಾಗಂತೂ ಈ ಬ್ರೌನ್ ಅಂತೂ ತುಂಬಾ ಅಂದ್ರೆ ತುಂಬಾ ಟ್ರೆಂಡಿಂಗ್ ಅಲ್ಲಿದೆ. ಆಲ್ಮೋಸ್ಟ್ ಟ್ರೆಂಡಿಂಗ್ ಅಲ್ಲಿರೋ ಎಲ್ಲಾ ಕಲರ್ಸು ಇಟ್ಟಿರ್ತೀವಿ. ಮಿನಿಮಮ್ ಈ ರೇಂಜಲ್ಲಿ ನೀವು ಒನ್ ಪೀಸ್ನ ನೋಡಕ್ ಬಂದ್ರೆ 20-30 ಕಲರ್ಸ್ಗಳನ್ನ ತೋರಿಸ್ತೀವಿ. ಅಂಡ್ ಯೋಗ ಲಕ್ಷ್ಮಿಗೆ ಏನಕ್ಕೆ ಬರಬೇಕು ಅಂತ ಪರ್ಟಿಕ್ಯುಲರ್ಲಿ ಹೇಳ್ತಾ ಇದ್ದೀನಿ, each and every sarees different different ಬಾರ್ಡರ್ನ ಕೊಡ್ತೀವಿ. ಫ್ಲವರ್ ಬಾರ್ಡರ್ ಬೇಕಂದ್ರೆ ಅದು, ವಿಂಟೇಜ್ ರುದ್ರಾಕ್ಷಿ ಬಾರ್ಡರ್ ಬೇಕಂದ್ರೆ ಇದು ನೋಡಿ, ಬಿಗ್ ಬಾರ್ಡರ್ ಬೇಕಂದ್ರೆ ಬಿಗ್ ಬಾರ್ಡರು ನೋಡಿ, ಸ್ಮಾಲ್ ಅಲ್ಲಿ ಮ್ಯಾಂಗೋ ಬಾರ್ಡರು ಮಾಡಿಸಿದೀವಿ. ಅಂಡ್ ಇದನ್ನ 20 ಕಲರ್ಸ್ ಬೇಸಿಕ್ ಪ್ರೈಸ್ ಇಂದಾನು ಚಾಯ್ಸಸ್ ನ ಕೊಡ್ತೀವಿ. ಸರ್ ಇವಾಗ ತೋರಿಸ್ತಾ ಇರೋದು ನೋಡಿ, ಎಕ್ಸ್ಕ್ಲೂಸಿವ್ ಅಂದ್ರೆ ತುಂಬಾ ಎಕ್ಸ್ಕ್ಲೂಸಿವ್ ಆಗಿ ವೈರಲ್ ಆಗಿರೋ ಡಿಸೈನ್ಸ್ ಇದೆಲ್ಲ ಬಂದು ಸರ್ ನಾವು ಸೀರಿಯಲ್ ಆಕ್ಟರ್ಸ್ಗೆ, ಸೆಲೆಬ್ರಿಟೀಸ್ಗೆ ಜಾಸ್ತಿ ಕೊಟ್ಟಿದ್ದೀವಿ. ಪ್ರೀಮಿಯಂ ಆಗಿರೋ ಡಿಸೈನ್ಸು. ಈ ಡಿಸೈನ್ ಎಲ್ಲ ಸರ್ ನಾನು 100% ನಿಮ್ಗೆ ಗ್ಯಾರಂಟಿ ಕೊಡ್ತೀನಿ. ಮಾರ್ಕೆಟಲ್ಲಿ ನೀವು ಎಲ್ಲಿ ಹುಡುಕಿದ್ರು ಸಿಗೋದಿಲ್ಲ. New colour and new fabric, new ಕಾನ್ಸೆಪ್ಟಲ್ಲೇ ready ಮಾಡಿದ್ದೀವಿ. ಇದೇ ಇವಾಗ ತೋರಿಸ್ತಾ ಇರೋ ಕಲೆಕ್ಷನ್ಸ್ ಎಲ್ಲ ಬಂದು ನಿಮಗೆ 3 3 ಸಮಥಿಂಗಲ್ಲಿ ಬರುತ್ತೆ. ಒಂದೊಂದು ಡಿಸೈನ್ಸು ತುಂಬ ಚೆನ್ನಾಗಿದೆ. ನಾನೇನು ಬ್ಲ್ಯಾಕ್ ಕಲರೇ ಓಪನ್ ಮಾಡಿದೆ ಅಂದರೆ ನೋಡಿ ಸಾರಿ ನೀವು ನೋಡ್ತಾ ಇರ್ಬೋದು, ಬಾರ್ಡರ್ ಮೇಲೆ ಡಿಸೈನ್ಸ್ ಎಲ್ಲ ಬಂದು ತುಂಬ ಅಂದರೆ ತುಂಬ ಡೀಟೇಲಿಂಗ್ ಆಗಿದೆ. ಅಂದರೆ ವೆರಿ ಯೂನಿಕ್ಕು, ವೆರಿ ಎಕ್ಸ್ಕ್ಲೂಸಿವ್. ಇದರಲ್ಲಿ ನೋಡಿ ಕಲರ್ ಕಾಂಬಿನೇಷನ್ಸ್ನ ಮತ್ತೆ ರಿಪೀಟ್ ಮಾಡಿ ಹೇಳ್ತೀನಿ. ಕ್ರೀಮ್ ಬರುತ್ತೆ, ಗ್ರೀನ್ ಬರುತ್ತೆ, ವೈಟ್ ಬರುತ್ತೆ, ಪರ್ಪಲ್ ಬರುತ್ತೆ. ಕಾಂಬಿನೇಷನ್ ನೋಡಿ ಬ್ಲ್ಯಾಕು ಮಾಡಿಸಿದ್ದೀವಿ. ಒಂದೊಂದು ಸೀರೆನೂ ಒಂದೊಂದು ಥರ ವೆರೈಟಿ ವೆರೈಟಿಯಾಗಿ ಮಾಡಿಸಿದ್ದೀವಿ. ತುಂಬ ಎಕ್ಸ್ಕ್ಲೂಸಿವ್ ಆಗಿರೋ ಪ್ರೀಮಿಯಂ ಕಲೆಕ್ಷನ್ಸ್ ಇದು. ನೀವೇನಾದರೂ ಕಂಚಿ ಸೀರೆ, ಮೈಸೂರು ಸಿಲ್ಕು ಎಲ್ಲ ಇದೆಯಪ್ಪ, ನಮ್ಮ ಹತ್ರ ವೆರೈಟಿ ಕಾನ್ಸೆಪ್ಟ್ ಏನಾದರೂ ಬೇಕು ಅಂದರೆ ಆ ಥರ ಸರ್ವಿಸಸ್ಗೂ ಅಷ್ಟೇ ನೀವು ಯೋಗಲಕ್ಷ್ಮಿ ಸಿಲ್ಕ್ಸ್ಗೆ ವಿಸಿಟ್ ಮಾಡಿ. ಪ್ರತಿದಿನ ಹೊಸ ಹೊಸ ಕಲೆಕ್ಷನ್ಸ್ ಆ್ಯಂಡ್ ಮಾರ್ಕೆಟಲ್ಲಿ ಇವಾಗ ಅಪ್ಕಮಿಂಗು ಏನು ಹೊಸದಾಗಿ ಬರ್ತೋ ಫಸ್ಟು ನಿಮಗೆ ಇಲ್ಲೇ ಸ್ಟಾಕಲ್ಲಿರುತ್ತೆ.
ಆದರೆ
ಸರ್ ಇವಾಗ ತೋರಿಸ್ತಾ ಇರೋದು ನೋಡಿ, ತುಂಬ ಅಂದರೆ ತುಂಬ ಫಾಸ್ಟ್ ಮೂವಿಂಗಲ್ಲಿ ಓಡ್ತಾ ಇರೋ ಮೈಸೂರು ಸಿಲ್ಕಲ್ಲಿ ಕ್ರೇಪ್ ಡಿಸೈನ್ಸು.
ಓಕೆ.
ಇದೆಲ್ಲ ಬಂದು ಬಾಡಿ ಬಂದು ನಿಮಗೆ ಸ್ಪ್ರೇ ಬರುತ್ತೆ.
ಹ್ಞೂ.
ನೀವು ಬಾಡಿನಲ್ಲಿ ಕಲರ್ಸ್ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಒಂದೊಂದು ಸೀರೆನೂ ಒಂದೊಂದು ಶಾಂಪಲ್ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಮೈಸೂರು ಸಿಲ್ಕ್ ನಾನು ತೋರ್ಸೋದಕ್ಕೆ ಹೋದ್ರೆ ಒಂದು ವಿಡಿಯೋನೇ ಮಾಡ್ಬೋದು, ಅಷ್ಟು ವೆರೈಟೀಸ್ ಇದೆ. ನೋಡಿ, ಇವಾಗ ತೋರಿಸ್ತಾ ಇರೋದು ಪಾಟ್ಲಿ ಪಲ್ಲು.
ಯಾವ ಸರ್ ಇದು?
ಪಾಟ್ಲಿ ಪಲ್ಲು ಅಂತ ಹೇಳ್ತೀವಿ. ಅಂದ್ರೆ ನಿಮಗೆ ಫ್ರಂಟಿಗೆ ಬಂದು ಪಲ್ಲು ಗ್ರ್ಯಾಂಡ್ ಇರುತ್ತೆ, ಬಾಡಿ ಎಲ್ಲ ಪ್ಲೈನ್ ಬರುತ್ತೆ, ನೆರಿಗೆಗೆಲ್ಲ ಬಂದು ಈ ತರ ಫ್ಯಾನ್ಸಿ ಬರುತ್ತೆ.
ಪಾಟ್ಲಿ ಪಲ್ಲು. ಓಕೆ. ಹ್ಞೂ ಹ್ಞೂ
ಈ ಡಿಸೈನ್ಸ್ ಎಲ್ಲ ಬಂದು ನಾವು ಸೋನಲ್ ಮೇಡಮ್ ಅವ್ರು ಕೊಟ್ಟಿದ್ದೀವಿ.
ಓಕೆ.
ಇದೆಲ್ಲ ಬಂದು ಮೈಸೂರು ಸಿಲ್ಕಲ್ಲಿ ವೈರಲ್ ಆಗಿರೋ ಡಿಸೈನ್ಸ್. ನೋಡಿ, ಇವಾಗ ತೋರಿಸ್ತಾ ಇರೋದು ಆಂಟಿಕ್ ಪ್ರಿಂಟ್ ಅಂತ ಹೇಳ್ತೀವಿ. ಬಾಡಿನಲ್ಲಿ ನಿಮಗೆ ಡೀಟೇಲಿಂಗ್ ತುಂಬಾ ಚೆನ್ನಾಗಿರುತ್ತೆ ಅಂಡ್ ಬಾಡಿನಲ್ಲಿ ಜರಿ ಚೆಕ್ಸ್ ಬಂದು ವಿತ್ ಪ್ರಿಂಟ್ ಇದೆ. ತುಂಬಾ ಜನ ಗ್ರ್ಯಾಂಡು ಬೇಕು, ಫ್ಯಾನ್ಸಿನೂ ಬೇಕು ಅಂತಾರೆ. ಅವ್ರಿಗೆ ನೋಡಿ, ಬಾಡಿ ಅರ್ಧ ಚೆಕ್ಸ್ ಮಾಡಿಸಿದೀವಿ, ಅರ್ಧ ಬಂದು ಬ್ರೊಕೆಟ್ ಮಾಡಿಸಿದೀವಿ. ಇದು ಅಷ್ಟೇ ನಿಮಗೆ ನ್ಯೂ ಡಿಸೈನು. KSIC ಥರನೇ ಬೇಕು ಅನ್ನೋರಿಗೆ ಚೆಕ್ಸ್ ಮಾಡಿಸಿದೀವಿ. ತುಂಬಾ ಜನ ನೋಡಿ ಮೈಸೂರು ಸಿಲ್ಕಲ್ಲಿ ಬ್ರೊಕೆಟ್ ಬೇಕು ಅಂತಾರೆ, ಬ್ರೊಕೆಟ್ ಮಾಡಿಸಿದೀವಿ. ಇದು ಬಾಡಿನಲ್ಲಿ ಬಂದು ಸ್ಯಾಲರಿ ಲೈನ್ಸ್, ಅಂದ್ರೆ ನಿಮಗೆ ಬಾಡಿನಲ್ಲಿ ಲೈನ್ಸ್ ಬರುತ್ತೆ. ತುಂಬಾ ಜನ ನೋಡಿ ಅಫಿಷಿಯಲ್ ಆಗಿ ಫಂಕ್ಷನ್ಗೆ ಸಿಂಪಲ್ ಆಗಿ ಉಡ್ಬೇಕು, ಎಲಿಗೆಂಟ್ ಆಗಬೇಕು ಅನ್ನೋರಿಗೆ 120 GSM ಅಲ್ಲಿ ಪ್ಲೈನ್ ಕಾಂಟ್ರಾಸ್ಟ್ ಮಾಡಿಸಿದೀವಿ. ಬಜೆಟ್ ಫ್ರೆಂಡ್ಲಿ ಬೇಕು ಅನ್ನೋರಿಗೆ ನೋಡಿ 5, 5.5ರಲ್ಲಿ ಬೆಂಟೆಕ್ಸ್ ಬಾರ್ಡರ್ನ ಮಾಡಿಸಿದೀವಿ. ಆಂಟಿಕ್ ಜರಿ ಬೇಕು ಅನ್ನೋರಿಗೆ ನೋಡಿ 120 GSMದು ಬರೀ 4500ಗೆ ಕಮ್ಮಿ ಬೆಲೆನಲ್ಲಿ ಮಾಡಿಸಿದೀವಿ. 3D ನೋಡಿ, ಅದು ಟ್ರೆಂಡಿಂಗ್ ಸ್ಟಾಪೇ ಆಗಿಲ್ಲ. 3D ಎಲ್ಲರೂ ಕೇಳ್ಕೊಂಬರ್ತಾರೆ. 3Dನಲ್ಲಂತೂ ಒಳ್ಳೊಳ್ಳೆ ಡಿಸೈನ್ಸ್ ತುಂಬ ಮಾಡಿಸಿದ್ದೀವಿ. ನೋಡಿ, ಇವಾಗ ತೋರಿಸ್ತಾ ಇರೋದು KSCC checks, ಅಂದರೆ ಕಾಂಟ್ರಾಸ್ಟಲ್ಲಿ ಚೆಕ್ಸ್ ಮಾಡಿಸಿದ್ವಿ. ಇದು ಅಷ್ಟೇ ಹೊಸ ಡಿಸೈನ್ಸು. ಇವಾಗ ಮತ್ತೆ ಸೆಲ್ಫಿಗೆ ಬರೋಣ. ತುಂಬ ಜನ ಏನು ಮಾಡ್ತಾರೆ, ಕಾಂಟ್ರಾಸ್ಟ್ ತೊಗೊಳಕ್ ಹೋಗಲ್ಲ, ಯಾಕಂದ್ರೆ ಅದೇ ಬ್ಲೌಸ್ ಹಾಕಬೇಕು ಅಂತ. ಇದು ನೋಡಿ ಸೆಲ್ಫು 140 150 GSM. ಇದಕ್ಕೆ ಅವ್ರು ಯಾವ ಬ್ಲೌಸ್ ಹಾಕಿದ್ರು ಮ್ಯಾಚಿಂಗ್ ಆಗುತ್ತೆ. ನೀವು ಏನು ವೆರೈಟಿ ನೋಡ್ತಾ ಇದ್ದೀರಾ ಅದು ಎರಡು ಥರ ವೆರೈಟೀಸ್ನಲ್ಲಿ ಮಾಡಿಸ್ತೀವಿ ನಾವು. ಸೆಲ್ಫು ಮಾಡಿಸಿರ್ತೀವಿ, ಕಾಂಟ್ರಾಸ್ಟು ಮಾಡಿಸಿರ್ತೀವಿ, 3Dನೂ ಮಾಡಿಸಿರ್ತೀವಿ. ಆ್ಯಂಡ್ ಮೈಸೂರು ಸಿಲ್ಕಲ್ಲಿ ನೀವು ಯಾವುದೇ ಥರ ಸ್ಯಾರೀಸಸ್ನ ಪರ್ಚೇಸ್ ಮಾಡಿದ್ರೆ ನಿಮಗೇನಾದರೂ ಇಲ್ಲ ಐಡಿಯಾ ಇದ್ದರೆ ನಿಮ್ಗೇನಾದರೂ ಕಸ್ಟಮೈಸ್ ಮಾಡಬೇಕು ಅಂದರೆ ಕಸ್ಟಮೈಸು ಮಾಡಿಸ್ಕೊಡ್ತೀವಿ. ಈ ಪ್ರೈಸಸ್ಗೆ ಸರ್ ನಾನು ಹೇಳ್ತಾ ಇದ್ದೀನಲ್ಲ, ನೀವು 100% ಎಲ್ಲೂ ತೊಗೊಳಕ್ಕಾಗಲ್ಲ, ಅಷ್ಟು ಗ್ಯಾರಂಟಿ ಇರುತ್ತೆ price. With silk mark label ಬರುತ್ತೆ ನಿಮಗೆ, ಕಂಪ್ಲೀಟ್ ಪ್ಯೂರ್ ರೇಷ್ಮೆ ಆಗಿರುತ್ತೆ ಆ್ಯಂಡ್ ಸ್ಪೆಷಲ್ ಸ್ಪೆಷಲ್ ಡಿಸೈನ್ಸ್ಗಳಾಗಿರುತ್ತೆ. ಕಲರ್ಸು ನಿಮ್ಗೆ ಏನಾಗುತ್ತೆ ಅಂದರೆ ಪ್ರತಿದಿನ ಹೊಸ ಹೊಸ ಕಲೆಕ್ಷನ್ಸ್ ಬರ್ತಾನೆ ಇರುತ್ತೆ. ನೀವೇನಾದರೂ ಇನ್ ಕೇಸ್ ಈ ವಿಡಿಯೋನ ಒಂದು 15 ಡೇಸ್ 20 ಡೇಸ್ ಬಿಟ್ಟು ನೋಡಿದಾಗ ಸ್ಟಾಕ್ ಈ ಸ್ಟಾಕ್ ಇಲ್ಲ ಅಂದರೆ ಇದರಲ್ಲೇ ಬೇರೆ ಬೇರೆ ಡಿಸೈನ್ಸ್ನ ರೆಡಿ ಮಾಡಿಸಿರ್ತೀವಿ. ನೀವು ಇವಾಗ ನೋಡ್ತಾ ಇರ್ಬೋದು, ಬಾರ್ಡರ್ ಬಂದು ನೋಡಿ ನಿಮ್ಗೆ ಇಷ್ಟು ಬಿಗ್ ಬಾರ್ಡರ್ ಆಗಿರುತ್ತೆ, ರಿಚ್ ಕಲರ್ಸ್ ಆಗಿರುತ್ತೆ, ರಿಚ್ ಕಾಂಬಿನೇಷನ್ಸ್ ಆಗಿರುತ್ತೆ. ಆಮೇಲೆ ಇವಾಗ ತೋರಿಸ್ತಾ ಇರೋ ಡಿಸೈನ್ಸ್ನ ಕಂಪ್ಲೀಟ್ ಅಬ್ಸರ್ವ್ ಮಾಡಿ, ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಕಂಪ್ಲೀಟ್ ಬಾಡಿ ಹೀಗೆ ಇರುತ್ತೆ. ಅಂದರೆ ಒಳಗಡೆ ಈ ಮೋಟಿವ್ಸ್ಗಳು ದೂರ ದೂರ ಆಗಲ್ಲ ನಿಮಗೆ. ಸ್ಟಾರ್ಟಿಂಗಿಂದ ನಿಮಗೆ ಪಲ್ಲುವಿಂದ ಸ್ಟಾರ್ಟ್ ಆದರೆ ಟಿಲ್ಟ್ ನೋಡಿ ಬಾಡಿ ಎಂಡಿಂಗ್ ಅಂದರೆ ಒಂದು ರೌಂಡು ಟಕಿಂಗ್ ಪೋರ್ಷನ್ ಇರುತ್ತಲ್ಲ ಅಲ್ಲಿವರೆಗೂ ಕಂಪ್ಲೀಟ್ ಹೀಗೆ ಬರುತ್ತೆ. ಅದು ಬರೀ 6500 ಅಲ್ಲಿ ಕೊಡ್ತೀವಿ, ಹೋಲ್ಸೇಲ್ ಪ್ರೈಸಸಲ್ಲಿ ಕೊಡ್ತೀವಿ. ಇದೆಲ್ಲ ಬಂದು ನಿಮಗೆ ಪ್ಯೂರ್ ಕಾಂಜೀವರಂ ಸ್ಯಾರೀಸಸ್ ಆಗಿರುತ್ತೆ, ಇನ್ಕ್ಲೂಡಿಂಗ್ ಸಿಲ್ಕ್ ಮಾರ್ಕ್ ಲೇಬಲ್ ಬಂದೇ ಬರುತ್ತೆ ನಿಮಗೆ. 100% ಕ್ವಾಲಿಟಿ ಮಾತ್ರ ಗ್ಯಾರಂಟಿ ಇದ್ದೇ ಇರುತ್ತೆ. ಸರ್ ಇವಾಗ ತೋರಿಸ್ತಾ ಇರೋದು ನೋಡಿ ನಿಮಗೆ ಪ್ಯೂರ್ ಕಾಂಜೀವರಂ ಅಲ್ಲಿ ಸಾಫ್ಟ್ ಸಿಲ್ಕ್ ಕಲೆಕ್ಷನ್ಸ್ ಬರುತ್ತೆ. ಬರೀ 6500ಗೆ ಹ್ಯಾಂಡ್ ಮೇಡ್ದು ಪ್ಯೂರ್ ಸಿಲ್ಕ್ ಕಾಂಜೀವರಂ ಅಲ್ಲಿ ಸಾಫ್ಟ್ ಸಿಲ್ಕನ್ನು ಕೊಡ್ತೀವಿ. ಸಾಫ್ಟ್ ಸಿಲ್ಕ್ ನಿಮಗೆ 6500 ಇಂದ ಸ್ಟಾರ್ಟ್ ಆದರೆ ನೋಡಿ ಈ ಥರ ಪ್ರೀಮಿಯಂ ಕಲೆಕ್ಷನ್ಸ್ನ ನೋಡ್ತೀರಾ ಅಂದರೆ ಇದೆಲ್ಲ ಬಂದು ನಿಮಗೆ 7.5, 8, 8.5 ಹಂಗೆ ಪ್ರೈಸಸ್ ಡಿಫ್ರೆಂಟ್ ಡಿಫ್ರೆಂಟ್ ಆಗ್ತಾ ಬರುತ್ತೆ.
ಇದರಲ್ಲಿ ಒಂದೊಂದು ಸೀರೆನೂ ಓಪನ್ ಮಾಡಿ ತೋರ್ಸೋಕ್ಕಾಗಲ್ಲ, ಟೈಮ್ ಆಗುತ್ತೆ ಅಂಡ್ ವಿಡಿಯೋ ಲೆಂತಿ ಆಗುತ್ತೆ. ನೋಡಿ, ಜಸ್ಟ್ ಫೋಲ್ಡಿಂಗ್ ಅಲ್ಲಿ ಹಾಗೇ ಇಡ್ತಾ ಬರ್ತೀನಿ. ನಿಮ್ಗೇನಾದ್ರೂ ಕಂಚಿ ಸೀರೆ ಇದೆ ಅಂಡ್ ಸಾಫ್ಟ್ ಸಿಲ್ಕ್ ಸ್ಯಾರೀಸಸ್ ಇದೆ ಅಂದ್ರೆ ಪೋಚಂಪಲ್ಲಿನೂ ನೋಡ್ಬೋದು. ಪೋಚಂಪಲ್ಲಿಲೂ ನೋಡಿ ನಿಮಗೆ ಒಳ್ಳೊಳ್ಳೆ ಬ್ಯೂಟಿಫುಲ್ ಕಲೆಕ್ಷನ್ಸ್ಗಳನ್ನ ಇಟ್ಟಿದ್ದೀವಿ. ಸಾಫ್ಟ್ ಸಿಲ್ಕ್ ಬಂದು ಹೊಸ ಕಲೆಕ್ಷನ್ಸ್ ಪೋಚಂಪಲ್ಲಿ ಬರುತ್ತೆ ನೋಡಿ. ನೀವೇನಾದ್ರೂ ಬಜೆಟ್ ಫ್ರೆಂಡ್ಲಿನಲ್ಲಿ ನೋಡ್ತಾ ಇದ್ರೆ ನಾನು ಅವಾಗಲೇ ತೋರಿಸಿದ್ನಲ್ಲ, 6500 ಬರುತ್ತೆ, ಪೋಚಂಪಲ್ಲಿ ಬರುತ್ತೆ. ಈ ತರ ಕಲರ್ಸ್ ಎಲ್ಲ ನೋಡಿ ಸರ್, ಆಕ್ಚುಲಿ ಇವಾಗ ವೈರಲ್ ಆಗಿದೆ. ಎಲ್ಲರೂ ಹುಡಿಕೊಂಡ್ ಬರ್ತಾ ಇರೋದೇ ಈ ತರ colours, dusty colours, pastel colours. Border ಬಂದು ಕಾಫಿ ಬ್ರೌನ್ ಬಾರ್ಡರ್ ಬೇಕು ಅಂತಾರೆ. ಈ ಕಲರ್ ಎಲ್ಲ ಬಂದು ತುಂಬಾ ಅಂದ್ರೆ ತುಂಬಾ ವೈರಲ್ ಆಗಿದೆ. ನಾನು ಒಂದೇ ವಿಡಿಯೋದಲ್ಲಿ ಅಂಡ್ ಒಂದೇ ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ 2-3 ಸೀರೆ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದ್ರೆ, ಸಾಫ್ಟ್ ಸಿಲ್ಕು ಪೋಚಂಪಲ್ಲಿ ನಿಮ್ಗೆ ಫ್ಯಾಬ್ರಿಕ್ ಬಂದು ಎರಡು ಒಂದೇ ತರ ಬರುತ್ತೆ. ಎಲ್ಲಾದ್ರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಬರುತ್ತೆ. ನೀವೇನಾದ್ರೂ ಪೋಚಂಪಲ್ಲಿನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್, ಡಾರ್ಕ್ ಕಲರ್ಸ್ಗಳನ್ನ ನೋಡ್ತೀರಾ ಅಂದ್ರೆ ನೋಡಿ ಈ ತರ ಡಾರ್ಕ್ ಕಲರ್ಸ್ಗಳು ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸರ್ ಇವಾಗ ತೋರಿಸ್ತಾ ಇರೋದು ನೋಡಿ ಪ್ಯೂರ್ ಕಾಂಜೀವರಂ ಬರುತ್ತೆ. ಕಂಚಿ ಸೀರೆ ಅಂತ ಹೆಂಗ್ ಕಂಡುಹಿಡಿಯೋದು ಅಂತ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಎಲ್ರಿಗೂ ತೋರಿಸಿದ್ದೆ. ನೋಡಿ ಪಲ್ಲು ಅಟ್ಯಾಚ್ ಬರುತ್ತೆ. ಪಲ್ಲು ಅಟ್ಯಾಚ್ ಇರೋದು ಒರಿಜಿನಲ್ ಕೈ ಮಗ್ಗದ ಸೀರೆಗಳೆಲ್ಲ ಬರೀ 9000 ಇಂದಾನೆ ಕೊಡ್ತೀವಿ. ನೀವೇನಾದ್ರೂ ಈ ತರ ಸಮಥಿಂಗ್ ಎಕ್ಸ್ಕ್ಲೂಸಿವ್ ಆಗಿ ಸೆಲೆಬ್ರಿಟೀಸ್ ಗಳು ಉಡೋ ತರ ಕಲೆಕ್ಷನ್ಸ್, ಬಾಡಿನಲ್ಲಿ ನೋಡಿ ಬೆಂಟೆಕ್ಸ್ ಬಾರ್ಡರ್, ಚೆಕ್ಸ್ ಎಲ್ಲ ನೋಡ್ತೀರಾ ಅಂದ್ರೆ ಪ್ರೈಸಸ್ ನಿಮ್ಗೆ 10 ಇಂದ ಸ್ಟಾರ್ಟ್ ಆದ್ರೆ 11 ವರ್ಗೂ ಬರುತ್ತೆ. ನೋಡಿ ಇದು ಬಾರ್ಡರ್ ಅಲ್ಲೇ ಚೆಕ್ಸ್ ಬರುತ್ತೆ, ಬಾಡಿ ಎಲ್ಲ ಬಂದು ಬುಟ್ಟ ಬರುತ್ತೆ. ಇದನ್ನ ನೋಡಿ ಬೆಂಟೆಕ್ಸ್ ಬಾರ್ಡರ್, ಬಾಡಿನಲ್ಲಿ ವರ್ಟಿಕಲ್ ಸ್ಟ್ರೈಪ್ಸ್ ವಿತ್ ಬುಟ್ಟ ಇದೆ. ಇದೆಲ್ಲ ನೋಡಿ ಸೆಲೆಬ್ರಿಟಿ ಟೇಸ್ಟ್, ಎರಡ್ ಕಡೆನೂ ಕೈಯಲ್ಲಿ ಟರ್ನಿಂಗ್ ಬಾರ್ಡರ್ ತರ ಡಿಸೈನ್ ಮಾಡಿಸಿದೀವಿ. ನೀವ್ ಇವಾಗ ನೋಡ್ತಾ ಇರೋದು ನೋಡಿ big side big border, one side border, turning border. ಇದೆಲ್ಲ ಬಂದು ನೋಡಿ ನಿಮ್ಗೆ celebrity taste. Sir Mysore silk ಬಿಟ್ಟಿ ಕಂಚಿ ಸೀರೆಯಲ್ಲಿ ನೀವೇನಾದ್ರೂ ನಮ್ ಸ್ಟೋರ್ಗೆ ಬರ್ತೀರಾ ಅಂದ್ರೆ ಪರ್ಚೇಸಿಂಗ್ಗೆ ಒಂದು ಡಿಸೈನ್ ಅಲ್ಲಿ 20ರಿಂದ 30 ಕಲೆಕ್ಷನ್ಸ್ ಕೊಡ್ತೀವಿ. ಬಾರ್ಡರ್ಲೆಸ್ ಬೇಕಂದ್ರೆ ಬಾರ್ಡರ್ಲೆಸ್ ಕಲೆಕ್ಷನ್ಸ್. ಬಾರ್ಡರ್ ಅಲ್ಲಿ ನೋಡಿ ನಿಮ್ಗೆ ಬಾಡಿ ಓವರ್ ಆಲ್ ಬಳ್ಳಿ ಬಳ್ಳಿ ತರ ಇರಬೇಕು ಅಂದ್ರೆ ಈ ತರನು ವಿಂಟೇಜ್ ಕಲೆಕ್ಷನ್ ಸಿಗುತ್ತೆ. ಇದೆಲ್ಲ ಬಂದು ನೋಡಿ ಬಾರ್ಡರೇ ಬೇರೆ ಕಲರ್ ನ ವ್ಯೂ ಮಾಡಿದೀವಿ, ಬಾಡಿನೇ ಬೇರೆ ವ್ಯೂ ಮಾಡಿದೀವಿ, ಕಾಂಟ್ರಾಸ್ಟ್ ಕಲೆಕ್ಷನ್ಸ್ ಅಂತೀವಿ. ಇದು ಬಂದು ಪ್ರೀಮಿಯಂ ಆಗಿರುತ್ತೆ. ಬಾಡಿನಲ್ಲಿ ನೋಡಿ ಚೆಕ್ಸ್ ಬೇಕು ಅಂದ್ರೆ ಚೆಕ್ಸ್ ಸಿಗುತ್ತೆ, ಪ್ಲೈನ್ ಸಿಗುತ್ತೆ, ಬುಟ್ಟ ಸಿಗುತ್ತೆ, ಟರ್ನಿಂಗ್ ಬಾರ್ಡರ್, ಬಾರ್ಡರ್ಲೆಸ್ ಪ್ರತಿಯೊಂದು ಸಿಗುತ್ತೆ. ಈ ಕಂಚಿ ಸೀರೆಗೆನೆ ಎಕ್ಸ್ಕ್ಲೂಸಿವ್ ಅಂತ ಫಸ್ಟ್ ಫ್ಲೋರ್ ನ ಮಾಡಿದೀವಿ. ಇವಾಗ ನೋಡಿ ಫಸ್ಟ್ ಫ್ಲೋರ್ಗೆ ಹೋಗೋಣ. ಅದರಲ್ಲಿ ನಿಮ್ಗೆ ಬ್ರೈಡಲ್ ವೇರ್ ಕಲೆಕ್ಷನ್ಸ್, ಕಾಂಜೀವರಂ ಅಲ್ಲಿ ವಿಂಟೇಜ್ ಕಲೆಕ್ಷನ್ಸ್ ಅಂಡ್ ಇನ್ನೂ ಮಚ್ ಮೋರ್ ಕಲೆಕ್ಷನ್ಸ್ ನ ಫಸ್ಟ್ ಫ್ಲೋರ್ ಅಲ್ಲಿ ತೋರಿಸ್ತೀನಿ. ಸರ್ ಫಸ್ಟ್ ಫ್ಲೋರ್ ಇನ್ನೂ ನಾವು ಓಪನಿಂಗೇ ಮಾಡಿಲ್ಲ. ನೋಡಿ ತುಂಬಾ ಜನ ಶುಭ ಕಾರ್ಯಕ್ಕೆ, ಎಂಗೇಜ್ಮೆಂಟ್ಗೆ ಅಂಡ್ ಸೀಮಂತಿಕೆ ಗ್ರೀನ್ ಬೇಕು ಅಂತಾರೆ.
Yes sir. Yes
green ಅಲ್ಲಿ ನೋಡಿ ಚೆಕ್ಸ್ ಗಳನ್ನ ಇಟ್ಟಿದೀವಿ. ನೋಡಿ ಮನೇಲಿ ಯಾರಾದ್ರೂ ದೊಡ್ಡವರು ಇರ್ತಾರೆ, ದೊಡ್ಡವರೆಲ್ಲ ಸರ್ ಕಂಚಿ ಸೀರೆ ಸ್ಮಾಲ್ ಬಾರ್ಡರ್ ಬೇಕು ಅಂತಾರಲ್ವಾ, Small border ಬೇಕು ಅನ್ನೋರ್ಗೆ ನೋಡಿ ಕಂಚಿ ಸೀರೆ ಸ್ಮಾಲ್ ಬಾರ್ಡರ್ ಇಟ್ಟಿದೀವಿ.
yes sir.
ಇನ್ನ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು ಬಾರ್ಡರ್ ಲೆಸ್ ಕೇಳ್ತಾರೆ. ನೋಡಿ ಬ್ಲಾಕ್ ಗೆ ಯಾವ ಕಾಂಬಿನೇಷನ್ ಮಾಡ್ಸಿದೀವಿ ಅಂದ್ರೆ ಸ್ಕೈ ಬ್ಲೂ ಕಾಂಬಿನೇಷನ್ ಮಾಡ್ಸಿದೀವಿ. ಫುಲ್ಲು ನ್ಯೂ ಕ್ರಿಯೇಷನ್ಸ್ ಮಾಡ್ಸಿದೀವಿ ಹೊಸ ಶಾಪ್ ಅಲ್ಲಿ.
Yes sir.
ನೋಡಿ ವಿಂಟೇಜ್ ಅಲ್ಲಿ ತುಂಬಾ ಜನ ಫೋಟೋ ಶೂಟ್ಗೆ ಬಿಗ್ ಬಾರ್ಡರ್ ಬೇಕು ಅಂತಾರೆ. ಸರ್ ಈ ಬಿಗ್ ಬಾರ್ಡರ್ ಅಲ್ಲಿ ಮಿನಿಮಮ್ ಒಂದು 10ರಿಂದ 15 ಕಲರ್ಸ್ ಗಳನ್ನ ಇಟ್ಟಿದೀವಿ. ಅಷ್ಟು ಎಕ್ಸ್ಕ್ಲೂಸಿವ್ ಆಗಿರೋ ಡಿಸೈನ್ಸ್ ಇದು.
ಆಮೇಲೆ ಫ್ಯಾನ್ಸಿ ಬೇಕು ಅನ್ನೋರಿಗೆ ಬಾಡಿನಲ್ಲೇ ಟರ್ನಿಂಗ್ ಬಾರ್ಡರ್ ಸ್ಟೈಲ್ ಅಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಮಾಡಿಸಿದೀವಿ. ನೀವು ಇಲ್ಲಿ ನೋಡ್ತಾ ಇರೋದು ನಿಮ್ಗೆ ಕ್ರಾಸಿಂಗ್ ಡಿಸೈನ್ ಅಂತ ಹೇಳ್ತೀವಿ.
Yes sir.
ಇದು ನಿಮ್ಗೆ ಹಂಗೆ ಅಪ್ ಆಗ್ತಾ ಹೋಗುತ್ತೆ, ಹಂಗೆ ಡೌನ್ ಆಗ್ತಾ ಹೋಗುತ್ತೆ. ಬ್ಯಾಕ್ ಸೈಡ್ ಬಂದು ಬಿಗ್ ಬಿಗ್ ಮೋಟಿವ್ಸ್ ಇರುತ್ತೆ. ತುಂಬಾ ಜನ ಇನ್ನೂ ಎಕ್ಸ್ಕ್ಲೂಸಿವ್ ಬೇಕು ಅನ್ನೋರ್ಗೆ ನೋಡಿ ಬಾರ್ಡರ್ನೇ ಡಿಸೈನ್ ಆಗಿ ಮಾಡ್ಬಿಟ್ಟಿದೀವಿ. ಅಂದ್ರೆ ಇದೆಲ್ಲ ಮೈಸೂರು ಸಿಲ್ಕ್ ಅಲ್ಲಿ ಬರ್ತಾ ಇತ್ತು, ಇದನ್ನ ಎಕ್ಸ್ಕ್ಲೂಸಿವ್ ಆಗಿ ರೆಡಿ ಮಾಡಿದೀವಿ. ಮತ್ತೆ ನೋಡಿ ನಾನ್ ತೋರಿಸ್ತಾ ಇರೋದು ಮತ್ತೆ ವಿಂಟೇಜ್ ಕಲೆಕ್ಷನ್ಸ್. ಈಗ ನಿಮ್ಮ ಮನೆಯಲ್ಲಿ ರೆಡ್ ಇದೆ, ಗ್ರೀನ್ ಇದೆ, ಮೆರೂನ್ ಇದೆ ಅನ್ನೋರ್ಗೆ ನೋಡಿ ಯಾವ ತರ ಸ್ಯಾರೀಸಸ್ ನಾನು ತೋರಿಸ್ತಾ ಇದೀನಿ. Full vintage collections, colour rare colour, coffee brown, one of the best colours ಇದೆಲ್ಲ.
Okay.
ಆಮೇಲೆ ಈಗ ಮದುವೆಗೆ ಅಂದಾಗ ರೆಡ್ ಗ್ರೀನ್ ಮೆರೂನೇ ಬೇಕಪ್ಪ ನಮ್ಗೆ, ಫೋಟೋಸ್ ವಿಡಿಯೋಸ್ಗೆ ರಿಚ್ ಆಗ್ಬೇಕು. ಅಂಡ್ ಲೇಡೀಸ್ ಅಂದ್ರೆ ನಿಮ್ಗೆ ಗೊತ್ತಲ್ವಾ ಸರ್, ಜ್ಯುವೆಲ್ಸ್ ಹಾಕಿ ಹಾಕ್ತಾರೆ.
Yes sir. ಹೌದು.
ಜ್ಯುವೆಲ್ಸ್ ಹೈಲೈಟ್ ಆಗಿ ಕಾಣಿಸ್ಬೇಕು ಅಂದ್ರೆ ಈ ತರ ಬ್ರೈಟ್ ಕಲರ್ಸ್ ಗಳನ್ನ ಹಾಕ್ಬೇಕು. ನೋಡಿ ಇದು ಬಂದು ಇವಾಗ ಕಾವ್ಯ ಅಂತ ಗೌರಿ ಸೀರಿಯಲ್ ರಿಲೀಸ್ ಆಗ್ತಾ ಇದೆ ಹೊಸದಾಗಿ ಜೀ ಕನ್ನಡದಲ್ಲಿ. ಮೇಡಮ್ ಬಂದಿದ್ರು, ಅವ್ರು ಬಂದು ಪರ್ಚೇಸ್ ಮಾಡಿದ ಕಾನ್ಸೆಪ್ಟ್ ಇದು.
ಓಕೆ
ಇದು ಆಕ್ಚುಲಿ ಅವ್ರು ಪರ್ಚೇಸ್ ಮಾಡಾದ್ಮೇಲೆ ಮಿನಿಮಮ್ ಒಂದು 20ರಿಂದ 30 ಪೀಸಸ್ ಆರ್ಡರ್ ಬಂದಿದೆ ಇದು.
ಓಕೆ.
ಅಂಡ್ ಮತ್ತೆ ಬಾಡಿ ಪ್ಲೈನ್ ಇರೋದನ್ನ ಕೊಟ್ರೆ ವಿಂಟೇಜ್ ಅಲ್ಲಿ ಎಲ್ಲರೂ ನೋಡಿರ್ತಾರೆ ಅಂತ ಹೇಳ್ತೀರಲ್ವಾ, ಬಾಡಿನಲ್ಲಿ ಚೆಕ್ಸ್ ವಿಂಟೇಜ್ ಕಲೆಕ್ಷನ್ಸ್ ತುಂಬಾ ಸ್ಪೆಷಲ್ ಆಗಿದೆ, ತುಂಬಾ ಪ್ರೀಮಿಯಂ ಆಗಿದೆ. ಪೀಕಾಕ್ ಬ್ಲೂ ಕೇಳ್ತಾ ಇರ್ತಾರೆ ತುಂಬಾ ಜನ ಲೇಡೀಸು. ಪೀಕಾಕ್ ಬ್ಲೂ ಅಂದ್ರೆ Collections ನಿಮ್ಗೆ ವೈಡ್ ಆಫ್ ರೇಂಜ್ ಅಲ್ಲಿ ಇದೆ.
Yes sir.
ಮಿನಿಮಮ್ ಒಂದು 200-300 piece, 200-300 colours ಗಳನ್ನ ಕೊಡ್ತೀವಿ.
Yes. ಹೌದು.
ವೈಡ್ ಆಫ್ ರೇಂಜ್ ಅಲ್ಲಿ ಟ್ರೆಡಿಷನಲ್ ಲುಕ್ ಬೇಕು ಅನ್ನೋರ್ಗೆ peacock blue, Big border, ಬಾಡಿನಲ್ಲಿ ಸಣ್ಣ ಸಣ್ಣ ಬುಟ್ಟ, ಸಣ್ಣ ಸಣ್ಣ ಬುಟ್ಟ ಇಷ್ಟಪಡೋರ್ಗೆ ಸಣ್ಣ ಸಣ್ಣ ಬುಟ್ಟಗಳನ್ನ ಜಾಸ್ತಿ ಇಟ್ಟಿದೀವಿ.
okay.
ಆಮೇಲೆ ಇವಾಗ ತೋರಿಸ್ತಾ ಇರೋದೆಲ್ಲ ಫ್ಯಾನ್ಸಿ ಕಲೆಕ್ಷನ್ಸ್ ಸರ್. ಒಂದೊಂದು ಡಿಸೈನ್ಸ್ ಅಲ್ಲೂ ನಿಮ್ಗೆ ಮಿನಿಮಮ್ 2-3 ಕಲರ್ಸ್ ಗಳು ಸಿಗುತ್ತೆ, ಕೆಲವೊಂದ್ರಲ್ಲಿ 10-12 ಸಿಗುತ್ತೆ. ಈ ತರ ಸ್ಪೆಷಲ್ ಆಗಿರೋ ತಗೊಂಡ್ರೆ ಒಂದ್ ಲೇಡಿ ಒಂದ್ ಸಾರಿ ಅಂತೀವಿ, ಒಂದೇ ಪೀಸಸ್ ಇರುತ್ತೆ. ಇವಾಗ ನೋಡಿ ವಿಡಿಯೋ ಎಂಡಿಂಗ್ ಬಂದಿದ್ದೀನಿ. ವಿಡಿಯೋ ಎಂಡಿಂಗ್ ಅಂದ್ರೆ ಗೊತ್ತಲ್ವಾ ಯಾರ್ ಸೀರೆ ತೋರಿಸ್ತೀನಿ ಅಂತ, ಸೆಲೆಬ್ರಿಟಿಗಳು ಹುಟ್ಟಿರೋ ಅಂತ ರಿಸೆಪ್ಷನ್ ಸಾರಿ. ನಮ್ ಶಾಪಿಗೆ ಏನಕ್ಕೆ ಬರ್ಬೇಕು ಅಂದ್ರೆ ಸರ್, ರಿಸೆಪ್ಷನ್ ಸಾರೀಸ್ ತಗೊಳ್ಳೋದಕ್ಕೆ ನೀವು ಕಂಚಿಗೆ ಹೋದ್ರು ಸರ್ ನಮ್ಮಂತ ಟೇಸ್ಟ್, ನಮ್ಮಂತ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ ಸಿಗಲ್ಲ. ನೋಡಿ ಪಲ್ಲು ಹೇಗಿದೆ, ಬ್ಲೌಸ್ ಹೇಗಿದೆ, ಬ್ಲೌಸು ಅಷ್ಟೇ ನಿಮ್ಗೆ ಪಲ್ಲುನು ಅಷ್ಟೇ. ಇದೆಲ್ಲ 4D 5D work ಅಂತೀವಿ. 4D 5D work ಅಂದ್ರೆ ಸರ್ ಫಸ್ಟು ರೇಷ್ಮೆ ನೇಯ್ಬೇಕು, ರೇಷ್ಮೆ ಮೇಲೆ ಜರಿ ನೇಯ್ಬೇಕು, ಅದ್ರ ಮೇಲೆ ಮತ್ತೆ ರೇಷ್ಮೆ ನೇಯೋ ವಿಂಟೇಜ್ ಕಲೆಕ್ಷನ್ಸ್. ಇವಾಗ ತೋರಿಸ್ತಾ ಇರೋದೆಲ್ಲ ನಿಮ್ಗೆ ಬೆಳ್ಳಿ ಜರಿ, ಬೆಳ್ಳಿ ಜರಿ ಮೇಲೆ ಗೋಲ್ಡ್ ಟಚ್ ಬರುತ್ತೆ. ನೀವೇನಾದ್ರೂ ನೋಡಿ ಸೆಲೆಬ್ರಿಟಿಗಳು ಹುಟ್ಟಿರೋ ತರ ಪ್ರೀಮಿಯಂ ಕಲರ್ಸ್ ಬೇಕು ಅಂದ್ರೆ ಹೊಸ ಕಲರ್ಸ್ಗಳನ್ನ ಕೊಡ್ತೀನಿ. ಇಲ್ಲಪ್ಪ ನಮ್ಗೆ ಬ್ರೈಟ್ ಕಲರ್ಸ್ಗಳು ಬೇಕು ಅಂದ್ರೆ ಬ್ರೈಟ್ ಕಲರ್ಸ್ಗಳು ಕೊಡ್ತೀನಿ. ನೋಡಿ ಇವಾಗ ನೋಡ್ತಾ ಇರೋ ಕಲೆಕ್ಷನ್ಸ್ ಎಲ್ಲ ನೀವು ಕಾಮನ್ ಆಗಿ ಎಲ್ಲೂ ನೋಡಿರೋದಿಲ್ಲ. ಕಲರ್ಸ್ ಸರ್ ಲೇಡೀಸ್ಗಳಿಗೆ ತುಂಬಾ ತರ ಬೇರೆ ಬೇರೆ ತರ ಕಲರ್ಸ್ಗಳು ಬೇಕು ಅಂತಾರೆ. ಅದಕ್ಕೆ ನೋಡಿ ಬ್ರೈಡಲ್ ವೇರ್ ಅಲ್ಲೂ ವೈನ್ ಮಾಡಿಸಿದೀವಿ. ತುಂಬಾ ಜನ ಕಾಂಟ್ರಾಸ್ಟ್ ಕೇಳ್ತಾರೆ. ನೋಡಿ ಇವಾಗೆಲ್ಲ ತೋರಿಸ್ತಾ ಇರೋದು ಕಾಂಟ್ರಾಸ್ಟ್ ಸರ್. ಈಗ ನೀವು ನೋಡ್ತಾ ಇರೋ ಡಿಸೈನ್ ಮಾರ್ಕೆಟ್ ಅಲ್ಲೇ ಇನ್ನೂ ರಿಲೀಸ್ ಆಗಿಲ್ಲ ಈ ಡಿಸೈನ್ಸ್. ಬಾರ್ಡರ್ ನೋಡಿದ್ರ ಕಂಪ್ಲೀಟ್ ಎಕ್ಸ್ಕ್ಲೂಸಿವ್ ಡಿಸೈನ್ಸ್. ತುಂಬಾ ಜನ ಏನ್ ಮಾಡ್ತಾರೆ ವಿಂಟೇಜ್ ಸ್ಟೈಲ್ ಅಲ್ಲೇ ಕೇಳ್ತಾರೆ, ಅವ್ರಿಗೋಸ್ಕರ ನೋಡಿ ವಿಂಟೇಜ್ ಸ್ಟೈಲ್ ಅಲ್ಲಿ ಮಾಡ್ಸಿದ್ದೀನಿ ಬ್ರೈಡಲ್ ವೇರ್ಗಳನ್ನ. ಅದ್ರಲ್ಲೂ ಅಷ್ಟೇ ಆಪ್ಷನ್ಸ್ ತುಂಬಾ ಇಟ್ಟಿದೀವಿ. ಕಾಂಟ್ರಾಸ್ಟ್ ಬೇಕು ಅನ್ನೋರ್ಗೆ ಕಾಂಟ್ರಾಸ್ಟು, ಸೆಲ್ಫ್ ಬೇಕು ಅನ್ನೋರ್ಗೆ ಸೆಲ್ಫ್. ನೋಡಿ ಇದೆಲ್ಲ ಬಂದು ಎಕ್ಸ್ಕ್ಲೂಸಿವ್ಲಿ ವೆಡ್ಡಿಂಗ್ ಕಲೆಕ್ಷನ್ಸ್ಗೆ ಅಂತಾನೆ ಮಾಡಿರೋದು, ತುಂಬಾ ಪ್ರೀಮಿಯಂ ಆಗಿದೆ ನೋಡಿ. ಇದೆಲ್ಲ ಬಂದು ಲೈಟ್ ಶೇಡ್ಸ್. ನೀವು ಬ್ರೈಡಲ್ ವೇರ್ ಕಲೆಕ್ಷನ್ಸ್ಗೆ ಅಂತ ನಮ್ಮ ಸ್ಟೋರ್ಸ್ಗೆ ವಿಸಿಟ್ ಮಾಡ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಸರ್, ಒಂದು ಎರಡು ಪೀಸಸ್ನ ತೋರ್ಸಲ್ಲ, ಮಿನಿಮಮ್ ನಿಮ್ಗೆ ಒಂದು 100ರಿಂದ 200 ಪೀಸಸ್ನ ತೋರಿಸ್ತೀವಿ. ಒಂದ್ ಸೀರೆ ತಗೊಳಕ್ ಬಂದ್ರೆ ಯೋಗಲಕ್ಷ್ಮಿ ಸಿಲ್ಕ್ಸ್ಗೆ 3 ಸೀರೆ 4 ಸೀರೆ ತಗೊಂಡೋಗ್ತೀರಾ. ನೀವೇನಾದ್ರೂ ಡೌಟ್ ಇದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ ಹೋಗಿ ಚೆಕ್ ಮಾಡಿ. ಸೆಲೆಬ್ರಿಟೀಸ್ ಎಲ್ಲ ಬಂದ್ರೆ ಒಂದ್ ಸೀರೆ ತಗೊಳಕ್ ಬಂದ್ರೆ ಯಾರು ಒಂದು ಎರಡು ತಗೊಳಲ್ಲ, 3 4 ತಗೋತಾರ. ಅಷ್ಟು ಕಲೆಕ್ಷನ್ಸ್ ಗಳು ಇಕ್ಕಿದೀವಿ. ಇದು exclusively bridal wear collections sir. ನೋಡಿ, ಈಗ ನೀವು ದಾರೆಗೆ ಮದ್ವೆ ಹುಡುಗಿಗೆ ರೇಷ್ಮೆ ಸೀರೆ ತಗೊಂಡಾದ್ಮೇಲೆ ಹುಡುಗಂಗೆ ಪಂಚಶಲ್ಯ ಹುಡುಕ್ತೀರಾ. ಸೆಲೆಬ್ರಿಟೀಸ್ಗಳು ಉಡೋ ತರ ಪ್ಯೂರ್ ಕಂಚಿನಲ್ಲಿ ಪಂಚಶಲ್ಯನೂ ಇಟ್ಟಿದೀವಿ. ಟಿಶ್ಯೂ ಕಲೆಕ್ಷನ್ಸ್ ಎಂಬೋಸ್ ಬೇಕಾ ತಗೊಳ್ಳಿ ಎಂಬೋಸು. ನೋಡಿ, ಪ್ಲೈನ್ ಅಲ್ಲಿ ಬೇಕಾ ಸ್ಮಾಲ್ ಬಾರ್ಡರು, ಪ್ಲೈನ್ ಅಲ್ಲಿ ಸ್ಮಾಲ್ ಬಾರ್ಡರ್. ಪ್ಯೂರ್ ರೇಷ್ಮೆ ಬಂದು ಸರ್ ನಿಮ್ಗೆ ಬರೀ ಒಂದು 5, 5.5ರಿಂದ ಸ್ಟಾರ್ಟ್ ಆದ್ರೆ ನಮ್ಮ ಹತ್ರ 15,000 20,000 ರೂಪಾಯಿವರೆಗೂ ನಿಮ್ಗೆ ಬರೀ ಪಂಚಶಲ್ಯನೇ ಕೊಡ್ತೀವಿ. ನೋಡಿ, ಇದೆಲ್ಲ ಸೆಲೆಬ್ರಿಟೀಸ್ಗಳು ಇವಾಗ ಉಡ್ತಾ ಇದ್ದಾರೆ ಗೊತ್ತಾ, ಆ ತರ ವೆಡ್ಡಿಂಗ್ ಕಲೆಕ್ಷನ್ ನ ಇಟ್ಟಿದೀವಿ. ಮದುಮಗಳಿಗೆ ಮದುಮಗಂಗೆ ಇಬ್ರಿಗೂ ಇಟ್ಟಿದೀವಿ. ನೋಡಿ, ಕಾಂಟ್ರಾಸ್ಟ್ ಬೇಕು ಅನ್ನೋರ್ಗೆ ಕಾಂಟ್ರಾಸ್ಟ್ ಕೊಡ್ತೀನಿ. ಇದ್ರಲ್ಲಿ ಬಾರ್ಡರ್ ಚಿಕ್ಕದಿದೆ, ದೊಡ್ಡದಿದೆ, ಬಿಗ್ ಬಾರ್ಡರ್ ಇದೆ. ಇದೇ ತರ ನೋಡಿ ಸೆಲ್ಫ್ ಅಲ್ಲೂ ಇಟ್ಟಿದೀವಿ. ಸೆಲ್ಫ್ ಅಲ್ಲಿ ಬಿಗ್ ಬಾರ್ಡರ್ ಇದೆ, ಸ್ಮಾಲ್ ಬಾರ್ಡರ್ ಇದೆ, ಎರಡೂ ಬರುತ್ತೆ ಸರ್. ಬ್ರೈಡಲ್ ವೇರ್ ಅಲ್ಲಿ ನೀವೇನಾದ್ರೂ ಇವಾಗ ಸೆಲೆಬ್ರಿಟೀಸ್ ಎಲ್ಲ ತೋರ್ಸುದ್ನಲ್ಲ, ಆ ತರ ಸಾರೀಸಸ್ ಕಮ್ಮಿ ಬೇಕು ಅಂದ್ರೆ 4,000-4,500 ರೂಪಾಯಲ್ಲಿ ನೋಡಿ ಸೆಲೆಬ್ರಿಟಿಗಳು ಉಡೋ ತರ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಇಟ್ಟಿದೀವಿ. ಬಾಡಿನಲ್ಲಿ ಡಿಸೈನ್ ನೋಡ್ತಾ ಇದ್ರಲ್ಲ, ಇದೆಲ್ಲ 30,000 40,000 50,000 ರೂಪಾಯಲ್ಲಿ ಬರುವಂತ ಡಿಸೈನ್ಸ್ 4, 4.5 ಅಲ್ಲೂ ಇಟ್ಟಿದೀವಿ. ಇದೆಲ್ಲ ಸರ್ ಸಾರಿ ಬಂದು ನಿಮ್ಗೆ ಓಪನ್ ಮಾಡಿದ್ರೇನೆ ಗೊತ್ತಾಗೋದು. ನೋಡಿ, ತುಂಬಾ ಪ್ರೀಮಿಯಂ ಆಗಿ ಎಕ್ಸ್ಕ್ಲೂಸಿವ್ ಆಗಿದೆ. ಬಾಡಿ ಡಿಸೈನ್ಸ್ ನಿಮ್ಗೆ ಆಂಟಿಕ್ ಡಿಸೈನ್ಸ್. ಕಂಚಿ ಟೈಪಲ್ಲಿ ಬೇಕು ಅಂದ್ರೆ ಕಂಚಿ ಟೈಪಲ್ಲಿ ಮಾಡಿಸಿದೀವಿ ಸರ್. ಈ ತರ ಸೀರೆನೆಲ್ಲ ಪರ್ಚೇಸ್ ಮಾಡಿ ಈಗ ಗಾಗ್ರಾ ಲೆಹೆಂಗಾ ಎಲ್ಲ ಹೊಲ್ಸ್ಕೊಳ್ಳೋಕೆ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ. ಇದೆಲ್ಲ ಬಂದು ಸಾರಿನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ನಿಮ್ಗೆ ಹೇಳಿದ್ನಲ್ಲ, ಅದಕ್ಕೂ ಯೂಸ್ ಆಗುತ್ತೆ. ಅಂದ್ರೆ ಲೆಹೆಂಗಾ ಗಾಗ್ರಾ ಅದಕ್ಕೂ ಯೂಸ್ಫುಲ್ ಆಗುತ್ತೆ. ಇದರಲ್ಲಿ ನೋಡಿ ಸರ್, ಒಂದು 200ರಿಂದ 300 ಡಿಸೈನ್ ಇಟ್ಟಿದ್ದೀವಿ. ಕಲರ್ಸ್ ಅಲ್ಲ, ಡಿಸೈನ್ಸ್ ಬರೀ 200ರಿಂದ 300. ಒಂದ್ ಸೀರೆ ಎತ್ಕೊಂಡ್ರೆ ನೋಡಿ, ಒಂದ್ ಸೀರೆ ಒಂದೊಂದ್ ತರ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ. <coughs> ಕಲರ್ ಆಗ್ಬೋದು, ಬ್ಲೌಸ್ ಆಗ್ಬೋದು, ಒಂದೊಂದ್ ಸೀರೆಗೆ ಒಂದೊಂದೇ. ನೀವೇನ್ ನೋಡ್ತಿದ್ದೀರಾ ನೋಡಿ, ಸುಮ್ನೆ ಹಿಂಗ್ ಆಗ್ತಾ ಬರ್ತಾ ಇದೀನಲ್ವಾ, ಒಂದೊಂದ್ ಡಿಸೈನ್ ಒಂದೊಂದೇ ಪೀಸಸ್. ಎಕ್ಸ್ಕ್ಲೂಸಿವ್ ಬೇಕು ಅಂಡ್ ನ್ಯೂ ಡಿಸೈನ್ಸ್ಗಳು ಬೇಕು ಅಂದ್ರೆ ಯೋಗಲಕ್ಷ್ಮಿ ಸಿಲ್ಕ್ಗೆ ವಿಸಿಟ್ ಮಾಡಿ. Thank you sir. Retail ಕಸ್ಟಮರ್ಸ್ಗೆ ಎಲ್ರೂ ಪ್ರೈಸ್ ಟ್ಯಾಗ್ ಏನ್ ಮಾಡ್ತಾರೆ ಗೊತ್ತಾ? ನೋಡಿ, ಈ ಸೀರೆ ನಾನು 9, 9.5 ಕೊಡ್ತೀನಿ ಪಲ್ಲು ಅಟ್ಯಾಚ್ ಅಂತ ಹೇಳಿದ್ ನಾನು ನಿಮ್ಗೆ.
ಓಕೆ
ಪ್ರೈಸ್ ಟ್ಯಾಗ್ ಬಂದು 20-25 ಸಾವಿರ ಹಾಕ್ಬಿಟ್ಟು ಸರ್ 50% ಅಲ್ಲ 60% ಡಿಸ್ಕೌಂಟ್ ಕೊಟ್ಟರು ಕಸ್ಟಮರ್ಗೆ ಮೋಸ ಆಗುತ್ತೆ. ಇದು ಹೋಲ್ಸೇಲ್ ಶಾಪ್ ಸರ್. ಯಾವುದೇ ಸೀರೆ ತೊಗೊಳ್ಳಿ ನೋಡಿ, ಪ್ರೈಸ್ ಟ್ಯಾಗ್ ಹಾಕಿರಲ್ಲ.
ಓಕೆ
ಅಂಗಡಿ ಹೆಸರು ಇರುತ್ತೆ, ಜಸ್ಟ್ ಲೇಬಲ್ ಇರುತ್ತೆ. ಯಾವ ಸೀರೆಗೂ ನಾವು ಪ್ರೈಸ್ ಟ್ಯಾಗ್ ಹಾಕಲ್ಲ.
ಹಾಂ
ಪ್ರೈಸಸ್ನೇ ನಾವು ಡೈರೆಕ್ಟ್ ಹೋಲ್ಸೇಲ್ ಅಲ್ಲಿ ಕೊಡ್ತೀವಿ. ಅಂದ್ರೆ ಈಗ ನಾನು ನಿಮ್ಗೆ ಹೇಳ್ತಾ ಇರೋದು, ಈ ಸಾರಿ ಪ್ರೈಸ್ ನ ನಿಮ್ಗೆ ಒಂದು 25 ಹಾಕ್ಬಿಟ್ಟು ನಿಮ್ಗೆ 50% ಡಿಸ್ಕೌಂಟ್ ಕೊಟ್ರೆ ಸರ್ 12,000 ಆಯ್ತು. ನಾವು 9, 9.5ಗೆ ಕೊಡ್ತೀವಿ.
ಹೌದು.
ಹೋಲ್ಸೇಲ್ ಪ್ರೈಸಸ್ ಅಲ್ಲಿ ಕೊಡ್ತೀವಿ. 5% GST ಇರುತ್ತೆ ಅಷ್ಟೇ ಸರ್. ನಮ್ದು ಹೊಸ ಅಂಗಡಿ ಮಾಡಿದೀವಿ ಇವಾಗ. ಹೊಸ ಅಂಗಡಿ ಬಂದು ನಿಮ್ಗೆ ಲೊಕೇಶನ್ ಆಗಿರೋದು ಕುಬೇರನ್ ಸಿಲ್ಕ್ಸ್ ಇದೆ. ಕುಬೇರನ್ ಸಿಲ್ಕ್ಸ್ ಎದುರುಗಡೆ ನಿಮ್ಗೆ AM line ಬರುತ್ತೆ. ಕುಬೇರನ್ ಸಿಲ್ಕ್ಸ್ ಇಂದ ನೀವು ಒಂದು 2 ನಿಮಿಷ ನಡ್ಕೊಂಡ್ ಬಂದ್ರೆ ನಮ್ಮ ಅಂಗಡಿ ಬೋರ್ಡ್ ಕಾಣುತ್ತೆ, yogalakshmi silks ಅಂತ. ಹೊಸ ಶಾಪು ಗ್ರೌಂಡ್ ಫ್ಲೋರ್ ಅಲ್ಲೂ ಇರುತ್ತೆ, ಫಸ್ಟ್ ಫ್ಲೋರ್ ಅಲ್ಲೂ ಇರುತ್ತೆ. ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಎಲ್ಲಾ ಅಪ್ಡೇಟ್ಸ್ ಕೊಡ್ತೀವಿ. ಅಂದ್ರೆ ಇಲ್ಲೇ ನಿಮ್ಗೆ ಗಾಗ್ರಾ, 1 gram gold, jewels, pant shirt ಪ್ರತಿಯೊಂದು ಕೂಡ ಇದೇ ಬಿಲ್ಡಿಂಗ್ ಅಲ್ಲಿ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದೀವಿ.